ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಫ್ರೈಡೆ ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅನಾಲಿಸಿಸ್ ವಿಡಿಯೋ ಯೂಟ್ಯೂಬಲ್ಲಿ ಇರ್ತದೆ, ಪ್ಲೇ ಮಾಡಿ ನೋಡ್ಕೊಳ್ಳಿ. ಇವಾಗ ನಮ್ಗೆ ಟೈಮ್ ಇಲ್ಲ, ಕ್ಲಾಸ್ ಇದೆ. ಓಕೆ, ಇಲ್ಲಿ ಬ್ಯಾಂಕ್ ನಿಫ್ಟಿ ರೆಸಿಸ್ಟೆನ್ಸ್ ಸಪೋರ್ಟ್ ಇತ್ತು. ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದರೆ ಅದೇನಾಗುತ್ತೆ ನೋಡಿ. ರೆಸಿಸ್ಟೆನ್ಸ್ ಓಪನ್ ರೆಸಿಸ್ಟೆನ್ಸ್ ಆಗುತ್ತೆ, ಅದಕ್ಕೆ ಟಚ್ ಮಾಡ್ತು, ಫಾಲ್ ಆಯಿತು. ಈ ಸಪೋರ್ಟ್ ಬ್ರೇಕ್ ಆದಾಗ ಮತ್ತೆ ರೀಟ್ರೇಸ್ ಮಾಡಿ ಫಾಲ್ ಆಯಿತು. ಓಕೆ, ಇದು ನೋಡ್ಕೊಳ್ಳಿ ನೀವು. ಇಲ್ಲಿ ಒಂದು ಇಲ್ಲಿ ಒಂದು ಲೆವೆಲ್ಸ್ ಇತ್ತು, ಇದರೊಳಗಡೆ ಇತ್ತು ಮಾರ್ಕೆಟ್. ಈ ಮೂಮೆಂಟಮ್ ಬೈಯಿಂಗ್ ಇತ್ತು, ಇದು ಬ್ರೇಕ್ ಆದಾಗ ಸೆಲ್ಲಿಂಗ್ ಇತ್ತು. ಇದು ನಾಳೆ ಲೆವೆಲ್ಸ್ ಅಪ್ಡೇಟ್ ಆಗಿರೋವು. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನಿಫ್ಟಿ ನೋಡ್ಕೊಳ್ಳಿ, ಗ್ಯಾಪ್ ಡೌನ್ ಓಪನ್ ಆದಾಗ ನಮ್ಮ ಸಪೋರ್ಟ್ ಅನ್ನೋದು ಇಲ್ಲೇ ಇತ್ತು, ಇದು ರೆಸಿಸ್ಟೆನ್ಸ್ ಆಗೋಗುತ್ತೆ, ಅದಕ್ಕೆ ರೀಟ್ರೇಸ್ ಮಾಡಿ ನಮ್ಮ ಮೇಜರ್ ಸಪೋರ್ಟ್ವರೆಗೂ ಫಾಲ್ ಆಯಿತು. ಇದು ಕೂಡ ಲೋ ಬ್ರೇಕ್ ಆದಾಗ ಇಲ್ಲಿಂದ ಪಿ ಇತ್ತು, ಇಲ್ಲಿಂದ ಸಿ ಇತ್ತು, ಎರಡೂ ಕಡೆ ಮೂಮೆಂಟಮ್ ಇತ್ತು. ಓಕೆ, ಎರಡೂ ಕ್ಯಾಪ್ಚರ್ ಮಾಡಿದ್ವಿ ಕೂಡ. ಓಕೆ, ಈಗ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್ ಇರ್ತದೆ ನೋಡ್ಕೊಳ್ಳಿ, ತುಂಬ ಚಿಕ್ಕದಾಗಿ ಆಗೋಗುತ್ತೆ. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೆ, ಗ್ಯಾಪ್ ಡೌನ್ ಓಪನ್ ಆದರೆ ವೆಯ್ಟ್ ಮಾಡಿ. 50 ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಕ್ಲೋಸ್ ಆದರೆ ಇದರ ಹೈ ಕ್ರಾಸ್ ಆಗುವಾಗ ನೀವು ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲಿವರೆಗೂ ನನ್ನ ಟಾರ್ಗೆಟ್ ಇದೆ. ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್. ಅಂದರೆ ಬೈ ಮಾಡಿ ಕುತ್ಕೊಳ್ಳೋದಲ್ಲ, TSL ಮಾಡ್ತಾ ಬರಬೇಕು ಇಲ್ಲಿವರೆಗೂ. ಇದು ನನ್ನ ಟಾರ್ಗೆಟ್, ಇದು ಟಾರ್ಗೆಟ್. ಓಕೆ, ಇಲ್ಲಿ ನಾನು ಬೈ ಮಾಡ್ತೀನಿ, ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡ್ತಾ ಬರ್ತೀನಿ ಇಲ್ಲಿವರೆಗೂ. ಇದು ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿಯಲ್ಲಿ ಸೆಲ್ ಮಾಡಬೇಕಂದ್ರೆ ಇದ್ರ ಕೆಳಗಡೆ ಒಂದು 50%, ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಇದ್ರ ಲೋ ಬ್ರೇಕ್ ಆಗುವಾಗ 50% ಕ್ವಾಂಟಿಟಿಯಲ್ಲಿ ಮಾತ್ರ ಸೆಲ್ ಮಾಡಬೇಕು. ಓಕೆ, ಇದು ಸಪೋರ್ಟ್ವರೆಗೂ ಬರುತ್ತಾ ಅಂದರೆ ನೋಡೋಣ. ಇದು ಸೆಂಟ್ರಲ್ ಕೂಡ ಯೂ ಟರ್ನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಆದ್ದರಿಂದ 50% ಕ್ವಾಂಟಿಟಿ ಸೆಲ್ ಕಡೆ ಇರಿ, ಬೈಯಿಂಗ್ ಕಡೆ ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ಬೈ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದು bank Nifty levels, Nifty levels. Nifty ಕೂಡ ಸೇಮ್ ನೋಡ್ಕೊಳ್ಳಿ. ಇದ್ರ ಹೈ ಕ್ರಾಸ್ ಆದರೆ ಸಿ ಕಡೆ ಪ್ಲಾನ್ ಮಾಡಿ, ಇದ್ರ ಲೋ ಬ್ರೇಕ್ ಆದರೆ 50% ಕ್ವಾಂಟಿಟಿಯಲ್ಲಿ ಪಿ ಕಡೆ ಪ್ಲಾನ್ ಮಾಡಿ. ಇದು ಸೆಂಟ್ರಲ್ ಕೂಡ ಯೂ ಟರ್ನ್ ಆಗೋ ಚಾನ್ಸಸ್ ಇದೆ. ಡಿಪ್ ಬಂದರೂ ಮತ್ತೆ ಮೇಲಕ್ಕೆ ಬರಬೇಕಿದು ಡೇ ಚಾರ್ಟಲ್ಲಿ ಈ ಥರ ಕ್ಯಾಂಡಲ್. ಓಕೆ, ಅದರಿಂದ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಳ್ಳಿ. ಇದರಲ್ಲಿ 50% ಇರಿ, ಈ ಕಡೆ ಸಿ ಅಂದರೆ ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು ಬೈ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಇದು ನಿಫ್ಟಿ ಲೆವೆಲ್ಸ್ ಕ್ಲಿಯರ್. ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ 50% ಕ್ವಾಂಟಿಟಿ ಅಂದರೆ 5 ಲಾಟ್ ಮಾಡೋರು 2, 2 ಮಾಡೋರು 1, ಈ ಥರ. ಓಕೆ, ಇದನ್ನು ಮಾಡ್ಕೊಳ್ಳಿ. ಇದು ನಿಫ್ಟಿ ಲೆವೆಲ್ಸ್, ಇದು bank Nifty levels.
ಓಕೆ, ಏನೇನು ಅಪ್ಡೇಟ್ಸ್ ಇತ್ತಂದರೆ ಟೆಲಿಗ್ರಾಮಲ್ಲಿ ಕ್ಲಿಯರ್ ಮಾರ್ನಿಂಗೇ ಪೋಸ್ಟ್ ಮಾಡಿದ್ವಿ. ಇದ್ರ ಹೈ ಕ್ರಾಸ್ ಆದರೆ ಸಿ ಕಡೆ ಇರಿ, 50-50 ಪಾಯಿಂಟ್ಸ್ TSL ಅಂತ ಇದು. ಇದ್ರ ಕೆಳಗಡೆ ಪಿ ಇದು. ಓಕೆ, ಎರಡನ್ನೂ ಮಾಡಿದ್ದಾರೆ. Okay, no problem. ಇದು ನೋಡ್ಕೊಳ್ಳಿ, ಇದು ನಾಳೆ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಅದು ನಿಫ್ಟಿ ಲೆವೆಲ್ಸ್. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಈ ಥರ ಏನೋ ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲೊಂದು ನಂಬರ್ ಬರುತ್ತೆ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ, ಬಾಯ್.